Welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನನ್ನ ಮಗನ್ನ ಫಸ್ಟ್ ಟೈಮ್ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಆದರೆ ಸ್ಕೂಲಲ್ಲಿ ಸುಮ್ಮನೆ ಇರ್ತಾನೋ ಇಲ್ವೋ, ಎಷ್ಟು ಅಳ್ತಾನೋ ಅನ್ನೋ ಒಂದು ಟೆನ್ಷನ್ ಆಗಿಬಿಟ್ಟಿದೆ ಅಷ್ಟೇ. ಸೊ ನೋಡೋಣ ಯಾವ ರೀತಿಯಾಗಿರ್ತಾನೆ ಸ್ಕೂಲಲ್ಲಿ, ಫಸ್ಟ್ ಡೇ ಸ್ಕೂಲಲ್ಲಿ ಅಂತ. ಹಾಗೆ ಇವಾಗ ಫಸ್ಟು ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಎಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಮಗ ಫಸ್ಟ್ ಅವ್ನು ಪೂಜೆ ಮಾಡ್ತೀನಿ ಅಂತ ಯಾವಾಗಲೂ ಕೇಳ್ತಾನೆ. ಅವ್ನು ಪೂಜೆ ಮಾಡಿದ್ದಾದ ನಂತರ ನಾನು ಮಾಡಬೇಕು. ಸೊ ಆ ರೀತಿಯಾಗಿ ಮಾಡ್ತಾನೆ. ಸೊ ಇವಾಗ ಪೂಜೆ ಮುಗಿಸ್ಕೊಂಡು ಇನ್ನೇನು ಸ್ಕೂಲಿಗೆ ಹೋಗಬೇಕು. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಪೂಜೆ ಎಲ್ಲ ಮುಗಿಸಿದಾದ ನಂತರ ಪಪ್ಪನ ಫೋಟೋಕ್ಕೆ ನಮಸ್ಕಾರ ಮಾಡಿಬಿಡಪ್ಪ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪನ ಫೋಟೋಕ್ಕೆ ನಮಸ್ಕಾರ ಮಾಡಿಸ್ತಾ ಇದ್ದೀನಿ. ನೋಡ್ಬೋದು, ಡೈಲಿ ಅವ್ರ ಪಪ್ಪನ ಫೋಟೋಕ್ಕೆ ನಮಸ್ಕಾರ ಮಾಡದೆ ನಾನಾಗಲಿ ಅವನಾಗಲಿ ಹೊರಗಡೆ ಹೋಗೋದಕ್ಕೆ ಮನಸ್ಸೇ ಬರೋದಿಲ್ಲ. ಎಲ್ಲಿಗೆ ಹೊರಗಡೆ ಹೊರಟರು ಕೂಡ ನಾವು ಅವ್ರ ಫೋಟೋಕ್ಕೆ ನಮಸ್ಕಾರ ಮಾಡಿನೇ ಮುಂದೆ ಹೋಗಬೇಕು, ಆ ರೀತಿಯಾಗಿ ಆಗಿಬಿಟ್ಟಿದೆ. ಹಾಗೆ ಪಾಪುಗೆ ಟಿಫನ್ ಬಾಕ್ಸ್ಗೆ ಇಡ್ಲಿನ ಕಟ್ಟಿದ್ದೀನಿ. ಸೊ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದೆ. ಅಂದರೆ ಪಾಪುನ ರೆಡಿ ಮಾಡೋದಕ್ಕಿಂತ ಮುಂಚೆನೇ ನಾನು ಬಾಕ್ಸ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನ ವೀಡಿಯೋ ಕ್ಲಿಪ್ಪಿಂಗ್ನ ಇವಾಗ ಆ್ಯಡ್ ಮಾಡಿದ್ದೀನಿ. ಹೋಗೋಣ, ಸ್ಕೂಲಿಗೆ ಹೋಗ್ಬರೋಣ. ತಿರುಗು ತಿರುಗು ಒಂದು ನಿಮಿಷ. ಎಲ್ಲ ನಿನ್ನ ಫ್ರೆಂಡ್ಸ್ ಅಮ್ಮ.
ಇಲ್ಲೇ ಇರ್ತಾರೆ, ಎಲ್ಲರೂ ಇಲ್ಲೇ ಇರ್ತಾರೆ.
ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಚೇರ್ ಇದಾವೆ.
ನೀವು ಹೋಗ್ರಿ, ಅವನು ಮತ್ತೆ ನೀವಿದ್ರೆ ಇನ್ನೂ ಜಾಸ್ತಿನೇ ಮಾಡ್ತಾನೆ.
ಹಾಗೆ ಪಾಪುನ ಕ್ಲಾಸ್ ರೂಮಲ್ಲಿ ಬಿಟ್ಟು ನಾನು ಸೈಡಲ್ಲಿ ನಿಂತ್ಕೊಂಡಿದ್ದೆ, ಅವನಿಗೆ ಕಾಣಿಸ್ದೇ ಇರೋ ರೀತಿ. ಆದರೆ ನನಗಂತೂ ಅವ್ನ ಬಿಟ್ಟು ಬರೋದಕ್ಕೆ ಎಷ್ಟು ಮನಸ್ಸಾಗ್ತಾ ಇರಲಿಲ್ಲ, ಒಂಥರ ತುಂಬಾ ಬೇಜಾರಾಗ್ತಾಯಿತ್ತು. ಯಾಕಂದರೆ ಒಂದಿನವೂ ನಾನು ಅವನನ್ನು ಒಂದು ನಿಮಿಷನೂ ಬಿಟ್ಟು ನಾನು ಇದ್ದೋಳಲ್ಲ. ಸೊ ಹಂಗಾಗಿ ಹೆಂಗಪ್ಪ ಮನೆಗೆ ಬರೋದು ಅಂತ ನನಗೆ ಒಂಥರ ಬೇಜಾರಾಗಿ ಸ್ಕೂಲಲ್ಲೇ ನಿಂತ್ಕೊಂಡಿದ್ದೆ. ಅವರು 1 ಅವರ್ ಆದಮೇಲೆ ಬನ್ನಿ ಅಂತ ಹೇಳಿದರು. ಆದರೂ ಕೂಡ ನಾನು ಒಂದು ಫಂಕ್ಷನಿಗೆ ಬೇರೆ ಹೋಗಬೇಕಾಗಿತ್ತು. ನನ್ನ ಫ್ರೆಂಡ್ ತಮ್ಮಂದು ಎಂಗೇಜ್ಮೆಂಟ್ ಇತ್ತು, ಅಲ್ಲಿಗೆ ಹೋಗಬೇಕಾಗಿತ್ತು. ಅಲ್ಲಿಗೆ ಹೋಗೋಕೆ ಕೂಡ ಮನಸ್ಸಿರಲಿಲ್ಲ ನನಗೆ. ಇಲ್ಲ, ನಾನು ಪಾಪು ಜೊತೆನೇ ಇರ್ತೀನಿ ಅಂತ ಹೇಳಿ ತುಂಬ ಹೊತ್ತು ಅಲ್ಲೇ ನಿಂತ್ಕೊಂಡಿದ್ದೆ. ಸೊ ಕೊನೆಗೆ ಪಾಪು ಕೂಡ ಸುಮ್ಮನೆ ಆಗಲೇ ಇಲ್ಲ, ತುಂಬಾ ಅಳ್ತಾ ಇದ್ದ. ಕೊನೆಗೆ ಸ್ಕೂಲ್ ಮುಗಿಸ್ಕೊಂಡು ಮಧ್ಯಾಹ್ನದ ನಂತರ ನಾನು ಅವನನ್ನು ಜೊತೆ ಕರ್ಕೊಂಡು ಎಂಗೇಜ್ಮೆಂಟಿಗೆ ಹೋದೆ. ನನ್ನ ಫ್ರೆಂಡ್ ತಮ್ಮನ ಎಂಗೇಜ್ಮೆಂಟ್ ಇತ್ತು, ಹಾಗಾಗಿ ಇವಾಗ ಎಂಗೇಜ್ಮೆಂಟಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇವಾಗ ನಾನು ಫಂಕ್ಷನಿಗೆ ಬಂದಿದ್ದೀನಿ. ಸೊ ಫಂಕ್ಷನ್ ಮುಗಿಸ್ಕೊಂಡಾದ ನಂತರ ಮನೆಗೆ ಹೋದ್ವಿ. ಹಾಗೆ ನೋಡಿದ್ರಲ್ವ, ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.